Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಶಿವಮೊಗ್ಗ ಮಹಾನಗರದಲ್ಲಿ ಈ ಒಂದು ಶಿವಮೊಗ್ಗ ಸೌಂದರ್ಯವನ್ನು kannadiga channel Y ಟಿಯ ಮುಖಾಂತರ kannadiga channel Y ಟಿಯ ವೀಕ್ಷಕರಿಗೆ, ಸಮಸ್ತ ವೀಕ್ಷಕರಿಗೆ ಶಿವಮೊಗ್ಗ ನಗರದ ಪರಿಚಯವನ್ನು ಮಾಡಿಸಿಕೊಡಲಿಕ್ಕೆ ಹೆಮ್ಮೆ ಪಡ್ತೀನಿ. ಯಾಕಂದರೆ ಈಗ ತಾನೇ ನಾವು ಶಿವಮೊಗ್ಗ ನಗರಕ್ಕೆ ಬಂದು ಮನೆಗೆ ಹೋಗಿ ಸ್ವಲ್ಪ ಟೀ ಕುಡಿದು ಮತ್ತು ನಾನು ನಗರ ಪ್ರದಕ್ಷಿಣೆ ಹಾಕ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಮಹಾನಗರ ಶಿವಮೊಗ್ಗೆಯ ಸೊಬಗನ್ನು ಸವಿಯಲು ತಾವೆಲ್ಲರೂ ಕಾತರರಾಗ ಆಗಿದ್ದೀರಾ ಅನ್ನುವಂಥ ಭಾವನೆಯೂ ಕೂಡ ನನ್ನದು. Kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಕಮೆಂಟನ್ನು kannadiga channel Y ಟಿಯ ಜೊತೆಗೆ ಹಂಚ್ಕೊಳ್ತೀರಾ ಅನ್ನುವಂಥ ಒಂದು ಕಳಕಳಿಯ ಮನವಿಯೊಂದಿಗೆ ಶಿವಮೊಗ್ಗ ನಗರದ ಸೌಂದರ್ಯವನ್ನು ಮತ್ತೆ ನಾನು ತಮ್ಮ ಮುಂದೆ ತರಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಥರ ಶಿವಮೊಗ್ಗೆಯಲ್ಲೂ ಕೂಡ ಬೆಣ್ಣೆ ದೋಸೆ ಪ್ರಸಿದ್ಧ. ಹಾಗೂ ಹಲವಾರು ಸುಂದರವಾದ ದೇವಸ್ಥಾನಗಳನ್ನು ಕೂಡ ಈ ನಗರದಲ್ಲಿ ನಾವು ಕಾಣಬಹುದಾಗಿದೆ. ಈಗ ನಾವು
ತರಕಾರಿ
ಕ್ರೀಡಾ ಪಾರ್ಕ್ ಕ್ರೀಡಾ ಪಾರ್ಕ್ ಅಂದರೆ ಕ್ರೀಡಾ ಪಾರ್ಕಿಗೆ ಮುಂದೆ ಹೋಗ್ತಾ ಇದ್ದೇವೆ. ಹಳೆ ಜೈಲ್ ಅಂತಾರಲ್ಲ, ಅದನ್ನು ಈಗ ಡೆಮೊಲೇಷನ್ ಮಾಡಿ ಒಂದು ಕ್ರೀಡಾ ಪಾರ್ಕನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಶಿವಮೊಗ್ಗೆಯಲ್ಲಿ.
ತರಕಾರಿ ಮಾರ್ಕೆಟ್.
ಇದು ಕೃಷಿ ತರಕಾರಿ ಮಾರುಕಟ್ಟೆಯ ಒಂದು ನೋಟ. ಅಂಜನಾಪುತ್ರಿ ಅನ್ನುವಂಥ ಒಂದು ಹೆಸರಿದೆ.
ಶಿವಮೊಗ್ಗ ನಗರ ಹಲವಾರು ಐತಿಹಾಸಿಕ ಸ್ಥಳಗಳಿಗೆ ಹಾಗೂ ಇಲ್ಲಿ ಆಗಿ ಹೋಗಿರ್ತಕ್ಕಂಥ ಮಹಾನ್ ಮಹಾಪುರುಷರ ಬ ಮಹಾಪುರುಷರು ಕೂಡ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಸುಂದರವಾದ ಮಲೆನಾಡಿನ ಒಂದು ತಪ್ಪಲಿನಲ್ಲಿ ಇರ್ತಕ್ಕಂಥ ಒಂದು ಸುಂದರ ಸಿಟಿ ಅಂತ ಹೇಳ್ಬೋದು ಇದನ್ನು. ಈಗ ತಾನೇ ಈ ಒಂದು ಸಿಟಿಯಲ್ಲಿ ಏರ್ಪೋರ್ಟ್ ಏರ್ಪೋರ್ಟ್ ಕೂಡ ನಿರ್ಮಾಣವಾಗಿರೋದು ಈ ಭಾಗಕ್ಕೆ ಕ್ರಾಂತಿಕಾರಿ, ಅಂದ್ರೆ ಔದ್ಯೋಗಿಕ ಔದ್ಯೋಗಿಕ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಕನ್ನಡಿ ಅಂತೇಳಿ ಅಂತ ಭಾವಿಸ್ಬೋದು. ಜೊತೆಗೆ ರಾಷ್ಟ್ರಕವಿ ಕುವೆಂಪುರವರು ಜನಿಸಿದ ಕುಪ್ಪನಹಳ್ಳಿಯೂ ಕೂಡ ಶಿವಮೊಗ್ಗೆಯ ಜಿಲ್ಲೆಯಲ್ಲಿ ಬರುತ್ತೆ. ಹಾಗೂ ಎಚ್ ಎಸ್ ರುದ್ರಪ್ಪ ರೈತ ಹೋರಾಟಗಾರರ ಸಂಘದ ಅಧ್ಯಕ್ಷರಾಗಿದ್ದರು, ಅವರು ಕೂಡ ಇದೇ ಒಂದು ಜಿಲ್ಲೆಯವರು.
ಬಸ್ ಸ್ಟ್ಯಾಂಡ್
ಇಂಥ ಒಂದು ಸುಂದರವಾದ ಪ್ರದೇಶವನ್ನು ಕಣ್ತುಂಬಿಕೊಳ್ಳಲು kannadiga channel Y ಟಿಯು ತನ್ನ ವೀಕ್ಷಕರಿಗೆ ತೋರಿಸಲು ಹೆಮ್ಮೆ ಪಡ್ತೈತಿ. ಮತ್ತು ಶ್ರೀಗಂಧ ಚಾಮುಂಡೇಶ್ವರಿ ದೇವಸ್ಥಾನ ಇದು.
ಅಡಿಕೆ ಮಂಡಿ ಇದೆ ನೆಕ್ಸ್ಟ್.
ಈ ಒಂದು ಸುಂದರ ಪ್ರದೇಶವನ್ನು ಸಾಯಂಕಾಲ ಸುಮಾರು ನಾಲ್ಕೂವರೆಯಿಂದ ಐದು ಗಂಟೆ ಆಗಿರ್ಬೋದು ಇವಾಗ. ಈಗ ನಾನು ಈ ಒಂದು ನಗರದ ಪ್ರದಕ್ಷಿಣೆ ಹಾಕಿ kannadiga channel Y ಟಿಯ ಮುಖಾಂತರ ನಗರದ ಸೌಂದರ್ಯವನ್ನು kannadiga channel Y ಟಿಯ ವೀಕ್ಷಕರಿಗೆ ತಲುಪಿಸಲು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ತುಂಗಭದ್ರಾ ನದಿ ತುಂಗಭದ್ರಾ ನದಿಯು ಕೂಡ ಶಿವಮೊಗ್ಗ ನಗರದ ಮಧ್ಯಭಾಗದಲ್ಲಿ ಹರಿದು ಹೋಗಿರ್ತಕ್ಕಂಥ ಸುಂದರವಾದಂಥ ಒಂದು ಪ್ರದೇಶ ಶಿವಮೊಗ್ಗ ನಗರ. ಇಲ್ಲಿ ಝೂ ಇದೆ, ಹಲವಾರು ಮಾಲ್ಗಳಿವೆ, ಸುಸಜ್ಜಿತವಾದಂಥ ಬಸ್ ನಿಲ್ದಾಣ ಜೊತೆಗೆ ರೈಲು ನಿಲ್ದಾಣಗಳನ್ನು ಹೊಂದಿರತಕ್ಕಂಥ ಸುಂದರವಾದ ನಗರ ಈ ಶಿವಮೊಗ್ಗ ನಗರ ಅಂತಲೇ ಹೇಳ್ಬೋದು. ಇದು ಶ್ರೀ ಪುಟ್ ಪಂಡಿತ್ ಪುಟ್ಟರಾಯ ಗ ಗವಾಯಿಗಳ ಒಂದು ಆಶ್ರಮ. ಇದು ಮಾಲ್ ನೋಡ್ರಿ. ಇದು ಸಂತ್ ದೋಷಪ್ಪ ಅವರ ಒಂದು ಚರ್ಚ್.
ಇಲ್ಲಿ ಅಡಿಕೆ ವ್ಯಾಪಾರಕ್ಕೂ ಕೂಡ ಈ ಒಂದು ನಗರ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂಥ ಒಂದು ನಗರ. ಈ ಒಂದು ಜಿಲ್ಲೆಯಲ್ಲಿ ಅಡಿಕೆ ಹಾಗೂ ಗೋವಿನ ಜೋಳ, ತೆಂಗು, ಬಾಳೆ ಹಾಗೂ ಇನ್ನು ಹಲವಾರು ಬೆಳೆಗಳನ್ನು ಬೆಳೀಲಿಕ್ಕೆ ಪ್ರಸಿದ್ಧವಾಗಿರ್ತಕ್ಕಂಥ ಹಾಗೂ ಫಲವತ್ತಾದ ಭೂಮಿಯನ್ನು ಹೊಂದಿರತಕ್ಕಂಥ ಒಂದು ಜಿಲ್ಲೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ये गोवा एयरपोर्ट गोटो बारह दिने जाना है ना।
ಹಚ್ಚ ಹಸಿರಿನ ಮೈಸಿರಿಯನ್ನು ಹೊದ್ದು
अब शिवमोग्गा काई रेट छ उसको माग्नु,
ನಿಂತಿರ್ತಕ್ಕಂಥ ಒಂದು ಸುಂದರ ಪರಿಸರದಲ್ಲಿ ಈ ಒಂದು ಶಿವಮೊಗ್ಗ ನಗರವು ತಲೆ ಎತ್ತಿ ನಿಂತಿದೆ ಅಂತೇಳಿ ಹೇಳ್ಬೋದು.
काई रेट छ उसको माग्नु बस्ती। तू जामेलो कति कर
ಇದು ಸರ್ಕಾರಿ ಆಯುರ್ವೇದಿಕ್ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಬೋಧನಾ ಆಸ್ಪತ್ರೆ ಶಿವಮೊಗ್ಗ.
अनि के अरे कायम बेटो त
ಇದು
हाँ ये लेगो छु बी एम डब्ल्यू।
ಅಲ್ಲಿ ತನಕ ಬರುತ್ತೆ.
ಇಲ್ಲಿಂದ ಸರ್ಕಾರಿ ಆಸ್ಪತ್ರೆ, ಶಿವಮೊಗ್ಗದ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯು ಕೂಡ ಇದೇ ಒಂದು ಮಾರ್ಗದಲ್ಲಿ ಬರುತ್ತೆ. ಮೆಗ್ಗಾನ್ ಆಸ್ಪತ್ರೆ ಮೆಗ್ಗಾನ್ ಆಸ್ಪತ್ರೆ ಪ್ರಸಿದ್ಧಿ ಪಡೆದಿರತಕ್ಕಂಥ ಆಸ್ಪತ್ರೆ ಇದು. ಮೆಗ್ಗಾನ್ ಆಸ್ಪತ್ರೆಯ ಒಂದು ರಸ್ತೆಯಲ್ಲಿ ನಾವು ಹೋಗ್ತಾ ಇದ್ದೇವೆ.
ಬಸ್ ಸ್ಟ್ಯಾಂಡ್ ಸರ್ಕಲ್ ಬಂದು
ಈಗ ಬಸ್ ಸ್ಟ್ಯಾಂಡ್ ಸರ್ಕಲ್ ನಂತರ ಬರ್ತಾ ಇದ್ದೇವೆ ನಾವು. ಇಲ್ಲಿಯವರೆಗೂ ಕೂಡ ಈ ಆಸ್ಪತ್ರೆ ಬರ್ತೈತಿ. ಇದು ಮೆಡಿಕಲ್ ಸೈನ್ಸ್ ಕಾಲೇಜ್ ಅಂತಾರೆ. ಇದು ಇಲ್ಲಿವರೆಗೆ ಇಲ್ಲಿಯವರೆಗೆ
ಇದು ಮಾಲ್ ಬರುತ್ತೆ ಸಿಟಿ ಸೆಂಟರ್ ಎಡಗಡೆ ಭಾಗದಲ್ಲಿ.
ಇಲ್ಲಿ ಹಲವಾರು ಮಾಲ್ಗಳನ್ನು ಈ ಒಂದು ಬಸ್ ಸ್ಟ್ಯಾಂಡಿನ ಪಕ್ಕದಲ್ಲಿ ಹೋಗ್ತಿರ್ತಕ್ಕಂಥ ರಸ್ತೆಯಲ್ಲಿ ನಾವು ನೋಡಬಹುದು. ಈ ಸುಂದರ ನಗರಕ್ಕೆ ಹಲವಾರು ಸಲ ನಾನು ಬಂದಿದ್ದರೂ ಕೂಡ ಈ ಸುಂದರವಾದ ನಗರದ ಒಂದು ಚಿತ್ರೀಕರಣವನ್ನು ಮಾಡಿದ್ದಿಲ್ಲ. ಈಗ ನನಗೆ ಈ ಚಿತ್ರೀಕರಣವನ್ನು ಮಾಡಲು ನನ್ನ ಅಳಿಯ ನನ್ನ ಅಳಿಯ ಪ್ರೋತ್ಸಾಹ ನೀಡಿದರು. ಅದಕ್ಕಾಗಿ ನಾನು ಈಗ ಒಂದು ರೌಂಡ್ ಶಿವಮೊಗ್ಗ ನಗರದ ತುಂಬೆಲ್ಲ ನಾನು ಓಡಾಡ್ತಾ ಇದ್ದೇನೆ. ಮಲಬಾರ್ ಗೋಲ್ಡ್ ಡೈಮಂಡ್ಸ್ ಕೂಡ ಇಲ್ಲಿ ಸಿಗ್ತಾವು. ಇದು mall, B F U N mall ಅಂತ ಇದೆ.
ಬೆಂಗಳೂರು ಹಾಗೂ ಬೆಳಗಾವಿ, ಮೈಸೂರು ಈ ಒಂದು ನಗರಗಳಿಗೆ ಶಿವಮೊಗ್ಗ ಯಾವುದರಲ್ಲಿಯೂ ಕೂಡ ಕಡಿಮೆ ಇಲ್ಲ ಅಂತಲೇ ಭಾವಿಸ್ಬೋದು. ಅಂತ ಸುಂದರವಾದ ಒಂದು ನಗರ ಶಿವಮೊಗ್ಗ ನಗರ ಅಂತೇಳಿ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೀನಿ. ಶಾಲಾ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಹೋಗತಕ್ಕಂಥ ವಾಹನಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೋಡಬಹುದಾಗಿದೆ. ಇಲ್ಲಿ ಸಹ್ಯಾದ್ರಿ ಮಹಾವಿದ್ಯಾಲಯ ಪ್ರಸಿದ್ಧವಾದಂಥ ಒಂದು ಸರ್ಕಾರಿ ಮಹಾವಿದ್ಯಾಲಯ ಅಂತ ಹೇಳ್ಬೋದು. ಇದು ಕೋಟೆ ಮಾರಿಕಾಂಬ ದೇವಸ್ಥಾನ. ಇದು ಪ್ರಸಿದ್ಧಿ ಪಡೆದಿರತಕ್ಕಂಥ ತಾಯಿ ಕೋಟೆ ಮಾರಿಕಾಂಬ.
ಈ ವರ್ಷ ಜಾತ್ರೆ
ಈ ವರ್ಷ ಮಾರ್ಚ್ ತಿಂಗಳಲ್ಲಿ ವಿಜೃಂಭಣೆಯಿಂದ ಜಾತ್ರೆ ನೆರವೇರುವುದಾಗಿ ಹೇಳಲಾಗುತ್ತೆ.
ಮಾರ್ಚ್. ಆಂಜನೇಯ ಸ್ವಾಮಿ ಟೆಂಪಲ್ ಇದು.
ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಶನಿವಾರ ಇವತ್ತು ನಿಮಗೆ ಆಂಜನೇಯ ಸ್ವಾಮಿಯ ದರ್ಶನವನ್ನು ಕೂಡ kannadiga channel Y ಟಿಯ ಮುಖಾಂತರ ಮಾಡಿಸ್ಲಿಕ್ಕೆ ಹೆಮ್ಮೆ ಪಡ್ತೀನಿ.
ಸೌಂಡ ಶಿವಪ್ಪನ ಕೋಟೆ ಒಳಗೆ ಒಬ್ಬರಣ
ಇದು ಶಿವಪ್ಪ ನಾಯಕರ ಕೋಟೆ.
ಒಳ ಒಬ್ಬರಣ ಮವ ಸೈಡ್ ಏನನ್ನಾಗಿಲ್ಲ ಏನನ್ನ.
ಹ್ಮ್ ಹ್ಮ್ ಶಿವಮೊಗ್ಗ ನಗರದ ಮಧ್ಯಭಾಗದಲ್ಲಿ ಹೋಗ್ತಿರ್ತಕ್ಕಂಥ ರೈಲು ರೈಲಿನ ಒಂದು ನೋಟವನ್ನು ಈ ಸಂದರ್ಭದಲ್ಲಿ ತೋರಿಸಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ರೈಲ್ವೆ ಹಳಿಯ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಸುಂದರವಾದ ದೇವಸ್ಥಾನ ಹಾಗೂ ಅಲ್ಲಿ ಕಲ್ಯಾಣ ಮಂಟಪ ಇದೆ ಅಂತೆ. ಇದೇ ಒಂದು ಕಲ್ಯಾಣ ಮಂಟಪದಲ್ಲಿ ನನ್ನ ಮಗ ಹಾಗೂ ಸೊಸೆಯ ಮದುವೆ ಕೂಡ ವಿಜೃಂಭಣೆಯಿಂದ ನೆರವೇರಿದಂಥ ಒಂದು ಸ್ಥಳ ಅಂತ ಹೇಳ್ತೇನೆ. ಇಂಥ ಸುಂದರವಾದ ದೇವಸ್ಥಾನಗಳ ಸಮೂಹವೇ ಶಿವಮೊಗ್ಗ ನಗರದಲ್ಲಿ ಇದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಇವರೇ ನಮ್ಮ ಅಳಿಯ, ಇವರೇ ಇವರೇ ನಮ್ಮ ಅಳಿಯ. ಹಾಯ್.
ಹಾಯ್.
ಮಲ್ಲೇಶ್ವರ ನಗರ,
ಇದೆ ಇದೆ
ಇದು ಗುಂಡಪ್ಪ ಶೆಡ್ ಅಂತ ಹೇಳ್ತಾರೆ.
ಏನಲ್ಲ ಇಲ್ಲ ಇಲ್ಲ ಈಶ್ವರಪ್ಪ.
ಇದು ಮಲಪ್ರಭಾ ನದಿಯ ಒಂದು ಸೇತುವೆ. ಈ ಸೇತುವೆ ಮೇಲಿಂದ ನಾವು ಈಗ ತೆರಳುತ್ತಾ ಇದ್ದೇವೆ.
ಅದು ಹಳೆ ಸೇತುವೆ ನೋಡ್ರಿ, ವಿಶ್ವೇಶ್ವರಯ್ಯ ಕಟ್ಸಿದ್ದು.
ಅದು ಆ ಕಡೆ ಕಾಣಿಸ್ತಿದೆಯಲ್ಲ, ಅದು ವಿಶ್ವೇಶ್ವರಯ್ಯನವರು ಕಟ್ಟಿಸಿರ್ತಕ್ಕಂಥ ಒಂದು ಹಳೆಯ ಸೇತುವೆಯಂತೆ.
ಇದು ಈ ಕಡೆ ಈ ಕಡೆ ಈ ಕಡೆ
ಈ ಕಡೆ ಈ ಕಡೆ ಅದು ವಿಶ್ವೇಶ್ವರಯ್ಯನವರು, ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿಸಿರ್ತಕ್ಕಂಥ ಒಂದು ಹಳೆಯ ಸೇತುವೆ ಅಂತೇಳಿ ಹೇಳ್ತಾರೆ. ಈಗ ಈಗ ನಾವು ಈಗ ಪ್ರಯಾಣ ಮಾಡ್ತಿರ್ತಕ್ಕಂಥ ಒಂದು ಹೊಸ ಸೇತುವೆ ಮೇಲೆ ನಾವು ಪ್ರಯಾಣ ಮಾಡ್ತಾ ಇದ್ದೇವೆ. ವಿಶ್ವೇಶ್ವರಯ್ಯರವರನ್ನು ದರ್ಶನ ಮಾಡಿದಷ್ಟು ಸಂತೋಷ ನಮಗಾಗ್ತಾ ಇದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಇದು ವೀರಾಂಜನೇಯ ಸ್ವಾಮಿಯ ಒಂದು ದೇವಸ್ಥಾನ. ಇವತ್ತು ಶನಿವಾರ ಆಗಿರೋದ್ರಿಂದ ಮತ್ತೊಮ್ಮೆ ನಿಮಗೆ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಲಿಕ್ಕೆ kannadiga channel Y T ಬಯಸುತ್ತೆ. ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ.
ಇದು ಸ್ಮಾರ್ಟ್ ಸಿಟಿಯ ಒಂದು ಕೆಲಸ ಕಾಮಗಾರಿಗಳಿಗೆ ಒಳಪಟ್ಟಂಥ ಒಂದು ಜಿಲ್ಲೆ ಅಂತ ಹೇಳ್ಬೋದು. ಸ್ಮಾರ್ಟ್ ಸಿಟಿ ಶಿವಮೊಗ್ಗ ನಗರವೂ ಕೂಡ ಸ್ಮಾರ್ಟ್ ಸಿಟಿಯ ಒಳಗಡೆ ಬಂದಿರತಕ್ಕಂಥದ್ದು. ಈಗ ಈ ಒಂದು ಸ್ಮಾರ್ಟ್ ಸಿಟಿ, ಶಿವಮೊಗ್ಗದ ಸ್ಮಾರ್ಟ್ ಸಿಟಿಯಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಆಗಿದ್ದಾವೆ. ಶಿವಮೊಗ್ಗ ನಗರ ಸುಂದರವಾಗಿ ಇನ್ನಷ್ಟು ಕಂಗೊಳಿಸಲಿಕ್ಕೆ ಸ್ಮಾರ್ಟ್ ಸಿಟಿಯೂ ಒಂದು ಕಾರಣ ಅಂತಲೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಜೊತೆಗೆ ರೈಲು ನಿಲ್ದಾಣ, ಸರ್ಕಾರಿ ಬಸ್ ನಿಲ್ದಾಣ ಹಾಗೂ ಖಾಸಗಿ ವಾಹನಗಳ ಒಂದು ನಿಲ್ದಾಣವನ್ನು ಕೂಡ ಒಳಗೊಂಡಿರ್ತಕ್ಕಂಥ ಶಿವಮೊಗ್ಗ ನಗರ ಹಲವಾರು ಜ್ವಲಂತ ಸಮಸ್ಯೆಗಳಿಗೂ ಕೂಡ ಕಾರಣವಾಗ್ತಾ ಇದೆ, ಕಾರಣವಾಗಿದೆ. ಅದು ತಮ್ಮೆಲ್ಲರಿಗೂ ಗೊತ್ತು. ಹಾಗಾಗಬಾರ್ದು. ಸುಂದರವಾದ ನಗರ ಶಿವಮೊಗ್ಗ ನಗರ. ಈ ನಗರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಸಹೃದಯದವರು. ಇಲ್ಲಿ ಇರ್ತಕ್ಕಂಥ ಜನರು ತುಂಬ ಒಂದು ಭಾವನಾತ್ಮಕ ಜೀವಿಗಳು. ಇವರಿಗೆ ಯಾವಾಗಲೂ ಕೂಡ ಒಳ್ಳೆಯದಾಗಲಿ, ಶಾಂತಿ ಸುವ್ಯವಸ್ಥೆಯಿಂದ ಇಲ್ಲಿಯ ಜನರು ಬಾಳುವಂತಾಗಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು kannadiga channel Y ಟಿಗೆ ಇವತ್ತು ಈ ವಿರಾಮವನ್ನು ಕೊಡೋದಕ್ಕಿಂತ ಪೂರ್ವದಲ್ಲಿ ತಮ್ಮೆಲ್ಲರಿಗೂ kannadiga channel Y ಟಿಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.